ನಮಸ್ಕಾರ ನೌಕರ ಬಂಧುಗಳೇ, ತಮಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ತಮಗೆಲ್ಲ ಆದರದ ಸ್ವಾಗತ ಈ ನಿಮ್ಮ SNEHAJEEVI.comನ ಸ್ನೇಹಿತನಿಂದ. ಬಂಧುಗಳೇ, ಈಗ ಇನ್ನೇನು ಕೆಲವೇ 2-3 ದಿನದಲ್ಲಿ ನೀವು ಈ ಒಂದು ಆಗಸ್ಟ್ ತಿಂಗಳ salary ಯನ್ನು ಪಡ್ಕೊಳ್ತೀರಿ. ಸೊ ಹಾಗಾಗಿ ಅದಕ್ಕೂ ಮುಂಚೆ ತಮಗೆ ಗೊತ್ತಿರಬೇಕಾದಂಥ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಕ್ವಿಕ್ಕಾಗಿ ಒಂದು ರೌಂಡಪ್ಪನ್ನು ನೋಡ್ಕೊಂಬಿಡೋಣ. ಜುಲೈ 2024 ಮತ್ತು ಆಗಸ್ಟ್ ಈ ಒಂದೇ ತಿಂಗಳಲ್ಲಿ ತುಂಬ ವ್ಯತ್ಯಾಸ ಆಗುತ್ತೆ ಬಂಧುಗಳೇ, ನೋಡ್ಕೊಳ್ಳಿ. ಒಂದು ಕಡೆ ಜುಲೈಯ ಮೂಲ ವೇತನಗಳನ್ನು ಹಾಕಿದ್ದಾರೆ. ಹಾಗೆ ಈ ಜುಲೈ ಅಂದರೆ 6ನೇ ವೇತನ ಆಯೋಗ, ಈಗ ಆಗಸ್ಟ್ ಅಂದರೆ 7ನೇ ವೇತನ ಆಯೋಗ. ಇಷ್ಟೆಲ್ಲ ವ್ಯತ್ಯಾಸ ಆಗಿಬಿಟ್ಟು ನಮ್ಮದು ಗ್ರಾಸ್ salary ಏನಾಗುತ್ತೆ, ಇದು HRA ಅಂದರೆ ಯಾರೆಲ್ಲ ಎ ವಲಯದಲ್ಲಿದ್ದಾರೋ ಅಂಥವರಿಗೆ ಅಪ್ಲೈ ಆಗುವಂಥದ್ದು. ಈ ಒಂದನ್ನು ಸ್ಕ್ರೀನ್ಶಾಟ್ ತೊಗೊಳ್ಬೋದು ತಾವು. ಆಮೇಲೆ ಬೇಕಾದ್ರೆ ನೀವು ವಿಡಿಯೋನ ಪಾಸ್ ಮಾಡಿಕೊಂಡು ಕೂಡ ತಮ್ಮ ಈಗಿನ ಸದ್ಯದ ಬೇಸಿಕ್ ಏನಿದೆ ಮತ್ತು 7ನೇ ವೇತನ ಆಯೋಗದಲ್ಲಿ ತಮ್ಮ ಬೇಸಿಕ್ ಏನಾಗುತ್ತೆ, ಒಟ್ಟಿನಲ್ಲಿ DA, HRA, medical, CCA ಎಲ್ಲ ಕೂಡಿಸ್ಬಿಟ್ಟು ನಿಮ್ಮ ಗ್ರಾಸ್ salary ಏನಾಗುತ್ತೆ ಅಂತ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ಬಂಧುಗಳೇ. ಇದು HRA ಅವ್ರದ್ದು. ನಾನ್ HRA ಅಂದರೆ ಯಾರೆಲ್ಲ ಸಿ ವಲಯದಲ್ಲಿದ್ದಾರೆ ಅಲ್ಲಿ ಈ HRAನಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ತಮಗೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿದೆ ಬಂಧುಗಳೇ. ಸೊ ಹಾಗಾಗಿ ಇಲ್ಲೂ ಕೂಡ ಏನೆಲ್ಲ ಬದಲಾವಣೆಗಳಿದೆ ಅಂತ ಕ್ವಿಕ್ಕಾಗಿ ಒಂದು ಸ್ಕ್ರೀನ್ಶಾಟನ್ನು ತಗೊಳ್ಳಿ. ಆಮೇಲೆ ನೀವು ಆರಾಮಾಗಿ ಕೂತ್ಕೊಂಡು ನಿಮ್ಮ ಬೇಸಿಕನ್ನು ತಾಳೆ ಮಾಡ್ಕೊಂಡು ನೋಡಿ ಬಂಧುಗಳೇ. ಓಕೆ, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.